ಹೆಣ್ಣು ಮನ್ಸು ಮಾಡಿದ್ರೆ ಬಹುಶಃ ಏನನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಹೇಳೋದಕ್ಕೆ ಸಾಕಷ್ಟು ನಿದರ್ಶನಗಳು ನಮ್ಮ ಸಮಾಜದಲ್ಲೇ ಇದೆ. ಸೊ ಸದ್ಯಕ್ಕೆ ಅಂತ ಸಾಧಕಿ ಒಬ್ರು ನಮ್ಮ ಕಣ್ಣೆದುರುಗಡೆ ಇದ್ದಾರೆ.
ನಾನು ಚಿಕ್ಕ ವಯಸ್ಸಿಂದ ನಾನು ಹಾಡು, ಸಂಗೀತ, ಸಾಹಿತ್ಯ ಅದೆಲ್ಲ ಮನೆ ವಾತಾವರಣದಿಂದ ಬಂದಿದ್ದು.
ಕರೆಕ್ಟ್. ಓಕೆ.
ನಮ್ಮ ಮನೇಲಿ ಕೃಷ್ಣಾಷ್ಟಮಿ ತುಂಬ ದೊಡ್ಡ ಹಬ್ಬ. ಕೃಷ್ಣಾಷ್ಟಮಿ ಬರುತ್ತೆ ಅಂದರೆ ಅಪ್ಪ ನಮ್ಗೇನು ಬಹುಶಃ ಅಲ್ಟಿಮೇಟ್.
ಹೆಣ್ಣು ಅಂತಂದ ತಕ್ಷಣ ಅಡುಗೆಯಲ್ಲಿ ಎಕ್ಸ್ಪರ್ಟ್ ಇರ್ತಾರೆ. ಮೇಡಮ್ ಆಲ್ರೆಡಿ ನಮ್ಗೊಂದ್ಸಲ ರುಚಿ ತೋರಿಸ್ಬಿಟ್ಟಿದ್ದೀರಿ. ಸೊ ನಿಮ್ಮಲ್ಲಿ ನೀವು ಆಗ್ಲೇ ಹೇಳಿದ್ರಿ ಸಾಕಷ್ಟು ಕಲಾವಿದರು ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ ಅಂತ.
ತುಂಬ ಕೃಷ್ಣನ ಥರ ಅವರು.
ಹಾ,
ಪುಟ್ಟು ಕೃಷ್ಣನ ಥರನೇ ಅಮ್ಮ ಮಾತಾಡೋದೆಲ್ಲ.
ಓಕೆ.
ಅವರಿಗೆ ಈ ಹೈದರಾಬಾದ್ ಕಡೆ ಅವರಲ್ಲ, ಅವರಿಗೆ ಈ ಪುಡಿಗಳು ತುಂಬ ಇಷ್ಟ.
ಸೊ ನೀವು ಸಾಕಷ್ಟು ಹಿರಿಯ ಕಲಾವಿದರ ಜೊತೆಗೆ ಕೆಲಸ ಮಾಡಿದಂತಹ ಅನುಭವ ಇದೆ. ಡಾಕ್ಟರ್ ರಾಜ್ಕುಮಾರ್.
ರಾಜ್ಕುಮಾರ್ ಅಂದ ತಕ್ಷಣ ನನ್ನ ರಾಜ್ಕುಮಾರ್ ಅಂತ ಒಂದು ದೊಡ್ಡ ಪರ್ವತ. ರಾಜ್ಕುಮಾರಿಂದ ಎಲ್ಲ ತುಂಬ ವಿಷಯ ಕದಿಬೋದು. <laughs> ನಾನು ಕದ್ದಿರೋ ತುಂಬ ವಿಷಯ ಸಿಂಪ್ಲಿಸಿಟಿ.